Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ನೋಡಿ, ಮಧು ಬಂಗಾರಪ್ಪಗೆ ರಾಜಕೀಯನೇ ಗೊತ್ತಿಲ್ಲ. ಬಂಗಾರಪ್ಪನವ್ರ ಮಗ ಅನ್ನೋದೊಂದು ಬಿಟ್ರೆ ಅವ್ರಿಗೇನಿದೆ? ಪಾಪ ಆ ಗೀತಾ ಶಿವರಾಜ್ಕುಮಾರ್ ಅವರು ಬೆಂಗಳೂರಿನಲ್ಲಿ ಆರಾಮಿದ್ರು. ಶಿವರಾಜ್ ಕುಮಾರ್ ಚಿತ್ರನಟರಾಗಿ ಅವ್ರು ಕೆಲಸ ಮಾಡ್ಕೊಂಡಿದ್ರು. ಅವ್ರನ್ನ ಇಲ್ಲಿ ಕರ್ಕೊಂಬಂದು ನಿಲ್ಸೋಂಥ ಅವಶ್ಯಕತೆ ಏನಿತ್ತು? ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರು ಇರ್ಲಿಲ್ವಾ? ನಾನು ಗೀತಾ ಶಿವರಾಜ್ಕುಮಾರ್ ಬಗ್ಗೆ ನನಗೆ ನನ್ನ ಸಹೋದರಿ ಸಮಾನ, ನಾನು ಅವ್ರ ಬಗ್ಗೆ ನಾನು ಟೀಕೆ ಮಾಡೋಕೆ ಇಷ್ಟಪಡಲ್ಲ. ಆದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಬೇಕಾದಷ್ಟು ಜನ ಕಾಂಗ್ರೆಸ್ಸಿನವರು ಇದ್ದಾರೆ. ಅಲ್ಲಿಂದ ಯಾಕೆ ಕರ್ಕೊಂಬಂದು ನಿಲ್ಲಿಸ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ನಾನು ಹೇಳ್ತಿರೋದನ್ನ, ಇಲ್ಲಿ ಮಗನಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋದು ಹೌದು, ಅದೇ ನಾನು ಇಲ್ಲ ಅಂತ ಅನ್ನಲ್ಲ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's #1 stabilizer.
ಒಂದು ಮನೆಗೆ ಒಂದು ಟಿಕೆಟ್ ಅನ್ನೋದೇ ಮೋದಿಯವರೇ ಹೇಳಿರೋದು, ನಾನು ಹೇಳಿದ್ದಲ್ಲ. ಆದ್ರೆ ಅದಕ್ಕೂ yediyurappa ನವರು ಅಡ್ಡ ಬಂದರು, ಅದನ್ನು ವಿರೋಧ ಮಾಡೋದಕ್ಕೆ. ಜೊತೆಗೆ ಹಿಂದುತ್ವಕ್ಕೆ ಅನ್ಯಾಯ ಆಗಿರೋದು ಎಲ್ಲ 10 ಬಾರಿ ಹೇಳಿದ್ದೀನಿ ನಾನು. ಎಲ್ಲ ಹಿಂದೂ ನಾಯಕರಿಗೆ ಭಾರತೀಯ ಜನತಾ ಪಾರ್ಟಿಯ ಮೊನ್ನೆ yediyurappa ನ ನೇತೃತ್ವದಲ್ಲಿ ಎಲ್ಲ ಹಿಂದೂ ನಾಯಕರಿಗೆ ಮೋಸ ಮಾಡಿದ್ರು. ಅದು CT Ravi ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ನಮ್ಮ ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಅದೇ ರೀತಿ ನಮ್ಮ ಉತ್ತರ ಕನ್ನಡದ ಅನಂತಕುಮಾರ್ ಹೆಗಡೆ ಇರ್ಬೋದು, ಸದಾನಂದ ಗೌಡರು, ಎಲ್ಲ ಹಿಂದೂ ನಾಯಕರುಗಳು ಕೂಡ ಸೈಡ್ ಲೈನ್ ಮಾಡಿದ್ರು. ಆ ಹಿಂದುತ್ವವನ್ನು ಉಳಿಸ್ಬೇಕು ಅನ್ನೋದು ಒಂದು ಹಠದಲ್ಲಿ ನಾನು ಈ ಚುನಾವಣೆ ನಿಂತಿದ್ದೇನೆ. ನಾನ್ ಚುನಾವಣೆ ನಿಂತಿರೋದ್ ಬಗ್ಗೆ ಅವ್ರು ಯಾಕಷ್ಟು ಚಿಂತೆ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಹೇಗಿದ್ರು ಕಾಂಗ್ರೆಸ್ ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡಾಗಿದೆ. ನಾಮಕಾವಸ್ಥೆಗೆ ಮಧು ಬಂಗಾರಪ್ಪನವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕೊಂಡಿದ್ದಾರೆ. ಅವ್ರು ಹೇಳ್ಬಿಡ್ಲಿ ನೋಡೋಣ, yediyurappa ನವ್ರ ಜೊತೆ ನಮ್ಗೆ ಹೊಂದಾಣಿಕೆ ಆಗಿಲ್ಲ ಅಂತ. ಯಾವ ವಿಧಾನಸಭೆ ಚುನಾವಣೆ ನಡೀತಲ್ಲ ಅದೇ ಶಿಕಾರಿಪುರದಲ್ಲಿ, ಆಗ್ಲೂ ಕೂಡ ಕಾಂಗ್ರೆಸ್ ಮತ್ತೆ yediyurappa ನವ್ರ ಮಕ್ಕಳು ಹೊಂದಾಣಿಕೆ ಆಗಿಲ್ಲ ಅಂತ ಮಧು ಬಂಗಾರಪ್ಪನ ಹೇಳಿ ನೋಡೋಣ. yediyurappa ನವರು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಗೆಲ್ಲ ಪ್ರಯತ್ನವನ್ನು ಮಾಡಿ ವಿಧಾನಸಭೆ ಚುನಾವಣೆಯಲ್ಲಿ ತಿಣುಕಿ ತಿಣುಕಿ ಗೆದ್ರು. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರು yediyurappa ನವರು. ಯಾವ ಕಾರಣಕ್ಕೆ ಕಾಂಗ್ರೆಸ್ ಗೆಲ್ಲಲ್ಲ, yediyurappa ನ ಮಗನೂ ಗೆಲ್ಲಲ್ಲ, 100ಕ್ಕೆ 100 ನಾನೇ ಗೆಲ್ತೇನೆ, ಇದ್ರ ಯಾವ ಅನುಮಾನನೂ ಇಲ್ಲ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.